ಸಂಕಲನ ಕಡ್ಡಿಗಳಿಂದ ಅಥವಾ ಸ್ಟ್ರಾಗಳ ಮೂಲಕ. ಸಂಕಲನ ಗಣಿತದ ನಾಲ್ಕು ಮೂಲ ಕ್ರಿಯೆಗಳಲ್ಲಿ ಸಂಕಲನವು ಮೊದಲನೆಯದು. ಸಂಕಲನ ಎಂದರೆ ಕೂಡಿಸು, ಜೋಡಿಸು, ಸೇರಿಸು, ಹೆಚ್ಚಿಸು ಎಂದು ಅರ್ಥ. ಈ ಅಂಶಗಳು ಸಂಕಲನದ ಗಣಿತದಲ್ಲಿ ಬರುತ್ತದೆ. ಸಂಕಲನದ ಚಿಹ್ನೆಯು ಪ್ಲಸ್ ಆಗಿರುತ್ತದೆ. ಕಡ್ಡಿ ಅಥವಾ ಸ್ಟ್ರಾಗಳ ಮೂಲಕ ಸಂಕಲನದ ಚಟುವಟಿಕೆ. ಮೊದಲು ಹೇಳಿಕೆ ರೂಪದ ಸಮಸ್ಯೆಯನ್ನು ಕಪ್ಪು ಹಲಗೆಯ ಮೇಲೆ ಜೋರಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಕೇಳುವಂತೆ ಹೇಳುತ್ತಾ ಬರೆಯಬೇಕು. ಒಂದೆರಡು ವಿದ್ಯಾರ್ಥಿಗಳಿಂದ ಅದನ್ನು ಓದಿಸಬೇಕು. ನಂತರ ವಿದ್ಯಾರ್ಥಿಗಳಿಗೆ ಪ್ರಶ್ನಿಸಬೇಕು. ಏನು ಕೊಟ್ಟಿರುವರು, ಏನು ಕೇಳಿರುವರು, ಏನು ಮಾಡಬೇಕು, ಚಿಹ್ನೆ ಯಾವುದು ಎಂದು ಪ್ರಶ್ನಿಸಬೇಕು. ನಂತರ ವಿದ್ಯಾರ್ಥಿಗಳಿಂದ ಅಂದಾಜು ಉತ್ತರವನ್ನು ಪಡೆಯಬೇಕು. ಈಗ ಸಮಸ್ಯೆಯನ್ನು ನೋಡೋಣ. ರಾಜುವಿನ ಹತ್ತಿರ 26 ಮಾವಿನ ಹಣ್ಣುಗಳಿವೆ. ಆದ್ದರಿಂದ ಹಣ್ಣುಗಳ ಬದಲಿಗೆ ರಾಜು ಕಡ್ಡಿಗಳನ್ನು ಎಣಿಸಿ ತೆಗೆಯುವುದು. ಮಕ್ಕಳೊಂದಿಗೆ 26 ಕಟ್ಟುಗಳು ಆಗುತ್ತದೆಯೇ ಎಂದು ಚರ್ಚೆ ಮಾಡಿ. ನಂತರ ಕಟ್ಟುಗಳನ್ನು ಹತ್ತರ ಕಡೆಗೆ ಮತ್ತು ಕಡ್ಡಿಗಳನ್ನು ಬಿಡಿಗಳ ಕಡೆಗೆ ಇಡಲು ಹೇಳಿ. ಆ ಸಂಖ್ಯೆಯನ್ನು ಬರೆಯುವುದು. ಇದೇ ಪ್ರಕಾರ ನಿಶಾ 15 ಕಡ್ಡಿಗಳನ್ನು ಎಣಿಸಿ ಅದನ್ನು ಕಟ್ಟು ಮಾಡಬೇಕು. ಕಟ್ಟುಗಳನ್ನು ಹತ್ತರ ಕಡೆಗೆ, ಕಡ್ಡಿಗಳನ್ನು ಬಿಡಿಗಳ ಕಡೆಗೆ ಇಟ್ಟು ಅದರ ಸಂಖ್ಯೆ ಬರೆಯಬೇಕು. ಸಂಕಲನ ಮತ್ತು ವ್ಯವಕಲನದ ಸಮಸ್ಯೆಗಳನ್ನು ಪರಿಹರಿಸಲು ಯಾವಾಗಲೂ ಕಡ್ಡಿಗಳಿಂದ ಪ್ರಾರಂಭ ಮಾಡುವುದು. ಸಂಕಲನದ ಚಿಹ್ನೆಯನ್ನು ಪರಿಚಯ ಮಾಡಿ ಅದನ್ನು ಎಡಭಾಗದಲ್ಲಿ ಚಿಹ್ನೆಯನ್ನು ಹಾಕುವುದು. ಈಗ ನಿಶಾ ತನ್ನ ಎಲ್ಲ ಕಡ್ಡಿಗಳನ್ನು ಕೊಡುತ್ತಾಳೆ. ಹಾಗಾದರೆ 6 ಕಡ್ಡಿಗಳಿವೆ. 5 ಕಡ್ಡಿಗಳನ್ನು ಸೇರಿದರೆ 11 ಕಡ್ಡಿಗಳಾಗುತ್ತದೆ. ಆದ್ದರಿಂದ ಒಂದು ಹತ್ತರ ಕಟ್ಟು ಒಂದು ಕಡ್ಡಿಯಾಗುತ್ತದೆ. ಕಡ್ಡಿಯನ್ನು ಬಿಡಿ ಭಾಗದಲ್ಲಿ, ಕಟ್ಟುಗಳನ್ನು ದಶಕದಲ್ಲಿ ಇಟ್ಟು 1 ಎಂದು ಬರೆಯಿರಿ. ಈಗ ರಾಜುವಿನ 2 ಕಟ್ಟು, ನಿಶಾಳ 1 ಕಟ್ಟು, ದಶಕದ 1 ಕಟ್ಟು ಸೇರಿದರೆ 4 ಕಟ್ಟುಗಳು ಹಾಗೂ 1 ಕಡ್ಡಿಗಳಿವೆ. ಮಕ್ಕಳನ್ನು 4 ಹತ್ತರ ಕಟ್ಟು 1 ಕಡ್ಡಿ ಎಂದರೆ ಎಷ್ಟು ಎಂಬುದರ ಬಗ್ಗೆ ಕೇಳುವುದು.
ಶಿಕ್ಷಕರು 26ಕ್ಕೆ 15ನ್ನು ಸೇರಿಸಿದರೆ 41 ಆಗುತ್ತದೆ ಎಂದು ಬೆರಳಿಟ್ಟು ಓದಿ ತೋರಿಸುವುದು. ಶಿಕ್ಷಕರು ಪ್ರಶ್ನೆಯನ್ನು ಓದಿ ಬಂದಿರುವ ಉತ್ತರವನ್ನು ವಾಕ್ಯರೂಪದಲ್ಲಿ ಬರೆಯಿರಿ. ಉದಾಹರಣೆಗೆ, ರಾಜುವಿನ ಹತ್ತಿರ 41 ಮಾವಿನ ಹಣ್ಣುಗಳಿವೆ.